ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ಸುಂದರ ಸಪ್ತಾರ್ಕ ಮಹಾದೇವ ಸಪ್ತಮೇ ರಥಸಪ್ತಮಿ. ರಥಸಪ್ತಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. SUGAMA ಕ್ರಿಯೇಷನ್ಗೆ ಸ್ವಾಗತ ಸುಸ್ವಾಗತ. ರಥಸಪ್ತಮಿ ಮಾಘ ಮಾಸದ ಶುಕ್ಲ ಪಕ್ಷ ಏಳನೆಯ ದಿನದಂದು ಬರುವ ಈ ದಿನ ಸೂರ್ಯನು ತನ್ನ 7 ಕುದುರೆಗಳ ರಥದಲ್ಲಿ ಉತ್ತರದತ್ತ ಮುಖ ಮಾಡಿ ಪ್ರಯಾಣ ಆರಂಭಿಸುತ್ತಾನೆ ಎಂದು ನಂಬಲಾಗಿದೆ. ಈ ದಿನ ಸೂರ್ಯನಿಗೆ ವಿಶೇಷ ಪೂಜೆ ಸಲ್ಲಿಸಿ 7 ಎಕ್ಕೆ ಎಲೆಗಳನ್ನು ಬಳಸಿ ಸ್ನಾನ ಮಾಡುವುದು ಶುಭ. ಸೂರ್ಯದೇವನಿಗೆ ವಿಶೇಷ ಪೂಜೆ, ಅರ್ಘ್ಯ ಸಮರ್ಪಣೆ ಮಾಡಲಾಗುತ್ತದೆ. ಎಕ್ಕೆಯ ಎಲೆ ಸ್ನಾನ, ತಲೆ, ಹೆಗಲು ಮತ್ತು ಕಾಲುಗಳ ಮೇಲೆ ಎಕ್ಕೆ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡುವುದು ಆರೋಗ್ಯ ನೀಡುತ್ತದೆ ಎಂಬುದು ನಂಬಿಕೆ. ಇವತ್ತು ನಮ್ಮನೇಲಿ ಕೂಡ ರಥಸಪ್ತಮಿ ಸ್ಟಾರ್ಟ್ ಆಗಿದೆ. ನೀವು ಕೂಡ ಹೇಗೆ ಆಚರಿಸ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ರಥಸಪ್ತಮಿ ಆಚರಿಸ್ತೀರಾ ಏನು ಅಂತ. ಇವತ್ತು ವಿಶೇಷವಾಗಿ ಆಗುಂಬೆಯಲ್ಲಿ ರಥೋತ್ಸವ ನಡೆಯುತ್ತೆ ರಥಸಪ್ತಮಿ ದಿವಸ, ನಮ್ಮ ತವರೂರಲ್ಲಿ ಆಗುಂಬೆಯಲ್ಲಿ. ಹಾಗೆ ನಾನು ಮನೇಲಿ ನೋಡಿ ರಂಗೋಲಿ ಹಾಕಿಬಿಟ್ಟು ರಥದ ರಂಗೋಲಿ ಹಾಕಿ ಬೆಳಿಗ್ಗೆ ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸ್ನಾನ ಎಲ್ಲ ಮುಗಿಸಿ ರಥದ ರಂಗೋಲಿ ಹಾಕಿ ಹಾಗೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸಿ ಸೂರ್ಯನಿಗೆ ನೈವೇದ್ಯ ಮಾಡಿ ಸೂರ್ಯನಿಗೆ ಆರತಿ ಎತ್ತಿ ಸೂರ್ಯನನ್ನು ಸ್ವಾಗತ ಮಾಡೋದು ನನ್ನ ಒಂದು ವಾಡಿಕೆ ಇದು. ಯಾವಾಗಲೂ ಪ್ರತಿ ವರ್ಷವೂ ರಥಸಪ್ತಮಿ ನಾನು ಇದೇ ಥರ ಆಚರಣೆ ಮಾಡೋದು. ನೀವು ಹೇಗೆ ಆಚರಣೆ ಮಾಡ್ತೀರಿ ಅನ್ನೋದನ್ನು ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ರಥಸಪ್ತಮಿಯ ಶುಭಾಶಯಗಳೊಂದಿಗೆ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ಸುಂದರ ಸಪ್ತಾರ್ಕ ಮಹಾದೇವ ಸಪ್ತಮೇ ರಥಸಪ್ತಮೇ. ಎಲ್ರಿಗೂ ಮತ್ತೊಮ್ಮೆ ರಥಸಪ್ತಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಸೂರ್ಯದೇವ ಎಲ್ರಿಗೂ ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಮುಗಿಸ್ತಾ ಇದ್ದೀನಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ಸುಂದರ ಸಪ್ತಾರ್ಕ ಮಹಾದೇವ ಸಪ್ತಮೇ ರಥಸಪ್ತಮಿ. ರಥಸಪ್ತಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. SUGAMA ಕ್ರಿಯೇಷನ್ಗೆ ಸ್ವಾಗತ ಸುಸ್ವಾಗತ. ರಥಸಪ್ತಮಿ ಮಾಘ ಮಾಸದ ಶುಕ್ಲ ಪಕ್ಷ ಏಳನೆಯ ದಿನದಂದು ಬರುವ ಈ ದಿನ ಸೂರ್ಯನು ತನ್ನ ಏಳು ಕುದುರೆಗಳ ರಥದಲ್ಲಿ ಉತ್ತರದತ್ತ ಮುಖ ಮಾಡಿ ಪ್ರಯಾಣ ಆರಂಭಿಸುತ್ತಾನೆ ಎಂದು ನಂಬಲಾಗಿದೆ. ಈ ದಿನ ಸೂರ್ಯನಿಗೆ ವಿಶೇಷ ಪೂಜೆ ಸಲ್ಲಿಸಿ ಏಳು ಎಕ್ಕೆಯ ಎಲೆಗಳನ್ನು ಬಳಸಿ ಸ್ನಾನ ಮಾಡುವುದು ಶುಭ. ಸೂರ್ಯದೇವನಿಗೆ ವಿಶೇಷ ಪೂಜೆ, ಅರ್ಘ್ಯ ಸಮರ್ಪಣೆ ಮಾಡಲಾಗುತ್ತದೆ. ಎಕ್ಕೆಯ ಎಲೆ ಸ್ನಾನ. ತಲೆ, ಹೆಗಲು ಮತ್ತು ಕಾಲುಗಳ ಮೇಲೆ ಎಕ್ಕೆ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡುವುದು ಆರೋಗ್ಯ ನೀಡುತ್ತದೆ ಎಂಬುದು ನಂಬಿಕೆ. ಇವತ್ತು ನಮ್ಮನೇಲಿ ಕೂಡ ರಥಸಪ್ತಮಿ ಸ್ಟಾರ್ಟ್ ಆಗಿದೆ. ನೀವು ಕೂಡ ಹೇಗೆ ಆಚರಿಸ್ತೀರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ರಥಸಪ್ತಮಿ ಆಚರಿಸ್ತೀರಾ ಏನು ಅಂತ. ಇವತ್ತು ವಿಶೇಷವಾಗಿ ಆಗುಂಬೆಯಲ್ಲಿ ರಥೋತ್ಸವ ನಡೆಯುತ್ತೆ ರಥಸಪ್ತಮಿ ದಿವಸ, ನಮ್ಮ ತವರೂರಲ್ಲಿ ಆಗುಂಬೆಯಲ್ಲಿ. ಹಾಗೆ ನಾನು ಮನೆಯಲ್ಲಿ ನೋಡಿ ರಂಗೋಲಿ ಹಾಕಿಬಿಟ್ಟು, ರಥದ ರಂಗೋಲಿ ಹಾಕಿ ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸ್ನಾನ ಎಲ್ಲ ಮುಗಿಸಿ ರಥದ ರಂಗೋಲಿ ಹಾಕಿ, ಹಾಗೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸಿ ಸೂರ್ಯನಿಗೆ ನೈವೇದ್ಯ ಮಾಡಿ ಸೂರ್ಯನಿಗೆ ಆರತಿ ಎತ್ತಿ ಸೂರ್ಯನನ್ನು ಸ್ವಾಗತ ಮಾಡೋದು ನನ್ನ ಒಂದು ವಾಡಿಕೆ ಇದು. ಯಾವಾಗಲೂ ಪ್ರತಿ ವರ್ಷವೂ ರಥಸಪ್ತಮಿ ನಾನು ಇದೇ ಥರ.